ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಕನ್ನಡ ಆಸ್ಟ್ರಾಲಜಿ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಅದ್ಭುತ ವಿಚಾರ. ನಾವು ಜೀವನದಲ್ಲಿ ತುಂಬ ಥರದ ಕಷ್ಟ ನಷ್ಟಗಳನ್ನ ಅನುಭವಿಸ್ತಾ ಇರ್ತೀವಿ. ಆ ಕಷ್ಟ ನಷ್ಟಗಳನ್ನ ಅನುಭವಿಸ್ಬೇಕಾದ್ರೆ ಅಥವಾ ನಮ್ಮ ಒಂದು ಯಾವುದೋ ಒಂದು ಕೆಲಸದಲ್ಲಿ ತುಂಬ ವಿಘ್ನಗಳು ಬರಬೇಕಾದ್ರೆ ನಾವು ಪ್ರಥಮವಾಗಿ ಏನು ಮಾಡ್ತೀವಿ ಅಂದರೆ ವಿಘ್ನೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ತೀವಿ. ನಾವು ಗಣಹೋಮವನ್ನು ಮಾಡಿಸ್ತೀವಿ ಮನೆಯಲ್ಲಿ, ಗಣಪತಿ ಪೂಜೆಯನ್ನು ಮಾಡಿಸ್ತೀವಿ, ಸಂಕಷ್ಟಹರ ಚತುರ್ಥಿಯನ್ನು ಮಾಡಿಸ್ತೀವಿ, ಗರಿಕೆಯನ್ನು ಗಣೇಶನ ದೇವಸ್ಥಾನಕ್ಕೆ ಕೊಟ್ಟು ನಮಸ್ಕಾರ ಮಾಡ್ಕೊಳ್ತೀವಿ. ಮತ್ತು ಇದೇ ಚಾನಲ್ನಲ್ಲಿ ನಿಮಗೆ ಗಣಪತಿ ಸಿದ್ಧಿಯ ಬಗ್ಗೆ ಕೂಡ ಹೇಳ್ಕೊಟ್ಟೆ. ಆದರೆ ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ತಾಂತ್ರಿಕ ವಿಧಾನದಲ್ಲಿ ಮಾಡುವಂತಹ ಒಂದು ಅದ್ಭುತ ಸಿದ್ಧಿ ಸಾಧನೆ ಮಹಾಗಣಪತಿಯದ್ದು. ಆ ಗಣಪತಿಯನ್ನು ನಾವು trimuKh ganapati ಅಂತೇಳಿ ಕರಿತೀವಿ. ತ್ರಿಮುಖ ಮಹಾಗಣಪತಿ. trimuKh ganapati ಅಂದರೆ ಮೂರು ಮುಖ ಇರುವಂತಹ ಗಣಪತಿ, ಬಹಳ ವಿಶೇಷವಾಗಿರುವಂಥದ್ದು. ಕೆಲವೇ ಕೆಲವು ಜಾಗದಲ್ಲಿ ಈ trimuKh ಗಣಪತಿಯ ದೇವಸ್ಥಾನವನ್ನು ಮಾಡಿದ್ದಾರೆ. ಆ ಒಂದು trimuKh ಗಣಪತಿಯ ಒಂದು ಸಿದ್ಧಿ ಯಾವ ಥರ ಅಂದರೆ, ಆ ಒಂದು ಗಣಪತಿಯನ್ನು ಯಾರಾದರೂ ನಾನು ಹೇಳಿರ್ತಕ್ಕಂಥ ದಿವಸದಲ್ಲಿ, ನಾನು ಇರ್ತಕ್ಕಂಥ ಒಂದು ತಿಥಿಯಲ್ಲಿ, ನಾನು ಹೇಳಿರ್ತಕ್ಕಂಥ ಒಂದು ನಕ್ಷತ್ರದಲ್ಲಿ ಆ ಗಣಪತಿಯ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಗೆ ಕೂತ್ಕೊಂಡ್ರೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಕೆಲಸದಲ್ಲಿ ಯಾವುದೇ ಕೆಲಸಕ್ಕೆ ಹೋಗಿ ಅಲ್ಲಿ ಸಿದ್ಧಿ ಆಗುತ್ತೆ. ಇದು ಒಂದು. ಎರಡನೇದಾಗಿ ಮನೆಯಲ್ಲಿ ಇರುವಂತಹ ಸಂಕಟಗಳು ದೂರ ಆಗುತ್ತೆ, ಇದು ಎರಡನೇದು. ಮೂರನೇದಾಗಿ ನಿಮ್ಮ ಆರ್ಥಿಕ ಕೆಲಸಗಳಲ್ಲಿ ಬಹಳ ವಿಘ್ನಗಳು ಬರ್ತಾ ಇದ್ದರೆ ಅವೆಲ್ಲ ನಿವಾರಣೆ ಆಗಿ ಆರ್ಥಿಕ ಅಭಿವೃದ್ಧಿ ಆಗುವಂತಹ ಶ್ರೇಷ್ಠವಾಗಿರ್ತಕ್ಕಂಥ ಮಹಾ ಒಂದು ಸಿದ್ಧಿ trimuKh ganapati ಸಿದ್ಧಿ. ಇದನ್ನು ಇಲ್ಲಿ ತನಕ ಎಷ್ಟು ಜನ ಹೇಳಿದ್ರೋ ಎಷ್ಟು ಜನ ಹೇಳಿದ್ರೋ ನನಗೆ ಗೊತ್ತಿಲ್ಲ. ಆದರೆ ಯಾವುದು ನಮಗೆ ಒರ್ಜಿನಲ್ಲಾಗಿ ನಾವು ಕೊಡಬೇಕು ಅಂತಿದೆಯೋ ಅದನ್ನು ನಾನು ನಿಮಗೆ ಒಂದು ಯಾವುದೇ ಒಂದು ರೀತಿಯಾಗಿರ್ತಕ್ಕಂಥ ಮನಸ್ಸಿನಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅಭಿಮಾನದಿಂದ, ಅಂದರೆ ನಮ್ಮ ವೀಕ್ಷಕರು ಬಹಳ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಮತ್ತು ಅನುಕೂಲವನ್ನು ಪಡ್ಕೊಳ್ಳಿ ಅಂತಕ್ಕಂಥ ಒಂದು ಮನಸ್ಸಿನಿಂದ ಈ ಒಂದು ತ್ರಿಮುಖ ಸಿದ್ಧಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ಈ ಒಂದು ತ್ರಿಮುಖ ಸಿದ್ಧಿಯನ್ನು ನಾವು ಹೇಳಿರುವಂತೆ ನೀವು ಮಾಡಿದ್ರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಬಹಳ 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 ಕಡಿಮೆ ಖರ್ಚಲ್ಲಿ ನೀವು ಈ ಒಂದು ಸಿದ್ಧಿಯನ್ನು ಚೆನ್ನಾಗಿ ಮಾಡ್ಕೋಬೋದು. ಕಷ್ಟದಲ್ಲಿರ್ತಕ್ಕಂಥವ್ರು, ಅತಿ ಬಡವರು ಕೂಡ ಈ ಒಂದು ಸಿದ್ಧಿಯನ್ನು ಈಸಿಯಾಗಿ ಮಾಡ್ಬೋದು. ಇದಕ್ಕೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು 3 ಅಡಿಕೆ ಗೋಟು. ಅಡಿಕೆ ಗೋಟು ಅಂದರೆ ಪೂರ್ತಿಯಾಗಿರ್ತಕ್ಕಂಥ ಒಂದು ಅಡಿಕೆ, ಅದನ್ನು 3 ಅಡಿಕೆಯನ್ನು, ಬಿಳಿ ಅಡಿಕೆಯನ್ನು ಗೋಟನ್ನು ನೀವು ತಗೋಬೇಕು. ತಗೊಂಡು ನಿಮಗೆ ಪೂಜಾ ಸಾಮಗ್ರಿ ಅಂದರೆ ಒಂದು ತಟ್ಟೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಅರಿಶಿನ, ಕುಂಕುಮ, ಊದುಬತ್ತಿ, ಕರ್ಪೂರ, ಒಂದು ತೆಂಗಿನಕಾಯಿ, ವೀಳ್ಯದೆಲೆ ಅಡಿಕೆ, ಬಾಳೆಹಣ್ಣು, ಅಕ್ಷತೆ ಇಷ್ಟು ಇಟ್ಕೊಂಡ್ಬಿಟ್ರೆ ನೀವು ಈ ಒಂದು ಏನು ಸಿದ್ಧಿ ಇದೆ ಇದನ್ನು ತುಂಬ ಚೆನ್ನಾಗಿ ಮಾಡ್ಬೋದು. ಇದ್ರ ಜೊತೆಗೆ ಈ ಒಂದು ಸಿದ್ಧಿಗೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಜಪಮಾಲೆ. ಆ ಜಪಮಾಲೆಯನ್ನು ನೀವು ಗುರುಮುಖೇನ ಪಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಎಲ್ಲಾದರೂ ನೀವು ತಗೊಂಡು ಅದನ್ನು ಚೆನ್ನಾಗಿ ಒಂದು ಜಪವನ್ನು ಮಾಡ್ತಕ್ಕಂಥ ಒಂದು ಮಾಲೆಯನ್ನು ತಗೊಂಡು ಶುದ್ಧೀಕರಣ ಮಾಡಿ ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ ಈ ಒಂದು ಸಿದ್ಧಿಯನ್ನು ಮಾಡೋಕ್ಕೆ ಪ್ರಾರಂಭ ಮಾಡ್ಬೋದು. ಆದರೆ ಇದಕ್ಕೆ ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನೀವು ತ್ರಿಮುಖ ಗಣಪತಿಯ ಒಂದು ದರ್ಶನವನ್ನು ಮತ್ತು ಆ ಸ್ಥಾನವನ್ನು ಹೋಗಿ ತಲುಪಿ ಅಲ್ಲಿಯೇ ಇದನ್ನು ನೀವು ಪ್ರಾರಂಭ ಮಾಡಬೇಕು. ಏನು ಮಾಡಬೇಕು ನೋಡಿ, ಮೊದಲನೇದಾಗಿ ಈ ತ್ರಿಮುಖ ಗಣಪತಿಯ ಒಂದು ಸಿದ್ಧಿಯನ್ನು ಮಾಡಬೇಕಾದ್ರೆ ನೀವು 3 ಮುಖ ಇರ್ತಕ್ಕಂಥ ಗಣಪತಿಯ ದೇವಸ್ಥಾನಕ್ಕೆ ಹೋಗಬೇಕು. ಆ ದೇವಸ್ಥಾನಕ್ಕೆ ಹೋಗಿ ಒಂದು ತಟ್ಟೆಯಲ್ಲಿ, ಅಡಿಕೆ ತಟ್ಟೆ ಆದರೂ ಆಗುತ್ತೆ, ಅಥವಾ ಹಿತ್ತಾಳೆ ತಟ್ಟೆ ಆದರೂ ಆಗುತ್ತೆ, ತಾಮ್ರದ ತಟ್ಟೆ ಆದರೂ ಆಗುತ್ತೆ, ಬೆಳ್ಳಿ ತಟ್ಟೆ ಆದರೂ ಆಗುತ್ತೆ, ಸ್ಟೀಲ್ ತಟ್ಟೆ ಆದರೂ ಆಗುತ್ತೆ. ಯಾವುದೇ ಒಂದು ತಟ್ಟೆಯನ್ನು ತಗೊಂಡು ಆ ತಟ್ಟೆಯಲ್ಲಿ ಒಂದು ಸ್ವಲ್ಪ ಅಕ್ಷತೆ ಅಥವಾ ಅಕ್ಕಿಯನ್ನು ಹಾಕಿ ಈ ಮೂರು ಅಡಿಕೆಯನ್ನು ಅಲ್ಲಿ ಇಡಬೇಕು. ಇಟ್ಟು ಸ್ವಲ್ಪ ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ, ತಾಂಬೂಲ, ನೈವೇದ್ಯ, ಒಂದು ಆರತಿ ಇದನ್ನು ಆ ಅಡಿಕೆ ಗೋಟಿಗೆ ಮಾಡಬೇಕು. ಮಾಡಿಬಿಟ್ಟು ಆ ಅಡಿಕೆ ಗೋಟು ಇರ್ತಕ್ಕಂಥ ಆ ಒಂದು ತಟ್ಟೆಯನ್ನು ತಗೊಂಡು ಗಣಪತಿಗೆ ಆರತಿಯನ್ನು ಬೆಳಗಬೇಕು. ಆರತಿ ಬೆಳಗಬೇಕಾದ್ರೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಗಣಪತಿ ಮಂತ್ರವನ್ನು ಹೇಳ್ಬೋದು. ಪ್ರಥಮಂ ವಕ್ರತುಂಡಂಚ ದ್ವಿತೀಯಂ ವಿಘ್ನನಾಶನಂ ಅಂತಕ್ಕಂಥ ಸಂಕಷ್ಟ ಚತುರ್ಥಿ ಮಂತ್ರವನ್ನು ಕೂಡ ಹೇಳ್ಬೋದು. ಅಥವಾ ಗಣಾನಾಂತ್ವ ಗಣಪತಿಗುಂ ಅವಾಮಹೇ ಕವಿಂಕವೀನಾಂ ಓಶೋಸ್ತಮಂ ಅಂತಕ್ಕಂಥ ಗಣಪತಿ ಮಂತ್ರವನ್ನು, ವಕ್ರತುಂಡ ಮಹಾಕಾಯ ಕೋಟಿಸ್ವ ಸಮಪ್ರಭ ಅಂತಕ್ಕಂಥ ಶ್ಲೋಕವನ್ನು ಹೇಳ್ತಾ ಗಣಪತಿಗೆ ಆ ತಟ್ಟೆ, ಅಡಿಕೆ ತಟ್ಟೆ ಏನಿದೆ ಅದನ್ನು ಆರತಿ ಮಾಡುವಂಥದ್ದು. ಆರತಿ ಮಾಡಿ ತಂದು ಇಟ್ಕೋಬೇಕು. ಇಟ್ಕೊಂಡು ನೀವು ಕೂಡ ಅಲ್ಲೇ ಸುಖಾಸೀನರಾಗಿ ಕೂತ್ಕೋಬೇಕು, ಅಂದರೆ ಆರಾಮಾಗಿ ಕೂತ್ಕೋಬೇಕು. ಕೂತ್ಕೊಂಡು ಜಪಮಾಲೆಯನ್ನು ಕೈಯಲ್ಲಿ ಇಟ್ಕೋಬೇಕು. ಮೊದಲನೇದಾಗಿ ಆ ಒಂದು ಜಪಮಾಲೆಯನ್ನು ಇಟ್ಕೊಂಡಾಗ ನೀವು ಏನು ಹೇಳಬೇಕು ಅಂತ ಹೇಳಿದ್ರೆ, ನೋಡಿ, ನಿಮಗೊಂದು ಮಂತ್ರವನ್ನು ನಾನು ಹೇಳ್ತೀನಿ. ಆ ಮಂತ್ರವನ್ನು ಹೇಳ್ತಾ ನೀವು ಈ ಸಿದ್ಧಿಯನ್ನು, ತ್ರಿಮುಖ ಸಿದ್ಧಿಯನ್ನು ಶುರು ಮಾಡುವಂಥದ್ದು. ಅಸ್ಯ ಶ್ರೀ ತ್ರಿಮುಖ ಮಹಾಗಣಪತಿ ಮಹಾಮಂತ್ರಸ್ಯ. ಒಂದು ಪೆನ್ನು ಪೇಪರ್ ತೊಗೊಂಡು ಬರ್ಕೊಳ್ಳಿ, ಇಲ್ಲಾಂದರೆ ಈ ವಿಡಿಯೋನ ಮತ್ತೆ ರಿಪೀಟಲ್ಲಿ ನೋಡಿ, ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅಸ್ಯ ಶ್ರೀ ತ್ರಿಮುಖ ಮಹಾಗಣಪತಿ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಯಃ ಋಗ್ ಯಜು ಸಾಮ ಛಂದಸಿ ಅಥರ್ವಣ ದೇವತಾ ತಾಂತ್ರಿಕ ವಿಧಾನೇನ ಮಂತ್ರಜಪಂ ಕುರ್ಯಾತ್ ಸರ್ವ trimuKh ganapati ಮಂತ್ರಶಾಪ ನಿವಾರಣ ದ್ವಾರ ಪ್ರಾಣ ಪ್ರತಿಷ್ಠಾ ಮೂಲಕ ವಿಶೇಷ ಮಮ ಶೀಘ್ರಮೇವ trimuKh ganapati ಪ್ರಸಾದ ಸಿದ್ಧ್ಯರ್ಥೆ ಜಪೇ ವಿನಿಯೋಗ ಅಂತಕ್ಕಂಥ ಈ ಒಂದು ಮಂತ್ರವನ್ನು ಪ್ರಥಮದಲ್ಲಿ, ಅಂದರೆ ನೀವು ಏನು ಈ ಒಂದು ಸಿದ್ಧಿ ಮಾಡಬೇಕು ಅಂತಿದ್ದೀರಾ ಅದರ ಪ್ರಥಮದಲ್ಲಿ ಈ ಒಂದು ಮಂತ್ರವನ್ನು ಹೇಳಬೇಕು. ಹೇಳಿಬಿಟ್ಟು ಓಂ ಹ್ರಾಂ ಹೃದಯಾಯ ನಮಃ, ಹ್ರೀಂ ಶರಸೇ ನಮಃ, ಹ್ರೂಂ ಶಿಖಾಯೇ ವಷಟ, ಹ್ರಾಂ ಅಂಗುಷ್ಟಾಭ್ಯಾಂ ನಮಃ, ಹ್ರೀಂ ತರ್ಜನಿಭ್ಯಾಂ ನಮಃ, ಹ್ರೂಂ ಮಧ್ಯಮಾಭ್ಯಾಂ ನಮಃ, ಹ್ರೇಂ ಅನಾಮಿಕಾಭ್ಯಾಂ ನಮಃ ಅಂತಕ್ಕಂಥ ಮಂತ್ರವನ್ನು ಹೇಳ್ತಾ ಈ ಒಂದು ಮಂತ್ರಕ್ಕೆ ಜೀವವನ್ನು ಕೊಟ್ಟು ಮಂತ್ರಶಾಪವನ್ನು ನಿವಾರಣೆ ಮಾಡ್ತಾ ಆ ವಿಶ್ವಾಮಿತ್ರ ಮಹರ್ಷಿಗಳನ್ನ ನೆನೆಸ್ಕೊಳ್ತಾ ಈ ಒಂದು ಮಂತ್ರ ಜಪವನ್ನು ಶುರು ಮಾಡಬೇಕು. ಈ ಮಂತ್ರ ಜಪ ನೋಡಿ ನೀವು ಕರೆಕ್ಟಾಗಿ ಬರ್ಕೋಬೇಕು. ಈ ಮಂತ್ರ ಜಪವನ್ನು ನೀವು 108 ದಿನಗಳ ಕಾಲ ಸಾಂಧ್ಯಾ ಸಮಯದಲ್ಲಿ, ಅಂದರೆ ಗೋಧೂಳಿ ಏನಂತ, ಗೋಧೂಳಿ ಮುಹೂರ್ತ ಅಂತ ಏನು ಹೇಳ್ತೀವಿ, ಸೂರ್ಯ ಅಸ್ತಮಾನ ಆಗೋ ಟೈಮಲ್ಲಿ, ಆ ಟೈಮಲ್ಲಿ ಕೂತ್ಕೊಂಡು ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ವ್ಯತ್ಯಾಸ ಇಲ್ಲ, ಯಾರು ಬೇಕಾದರೂ ಈ ಒಂದು ವ್ರತವನ್ನು ಮಾಡ್ಬೋದು. ಮಕ್ಕಳಿಗೂ ಕೂಡ ಈ ಒಂದು ವ್ರತವನ್ನು ಮಾಡಿಸ್ಬೋದು. ವ್ರತ ಅಂತ ಹೇಳಿದ್ರೆ 108 ದಿನಗಳು ಮಾಡ್ತಕ್ಕಂಥ ಈ ಒಂದು ಸಿದ್ಧಿ. ಇದನ್ನು ಮಾಡೋದು ಯಾವ ರೀತಿಯಲ್ಲಿ? ಕೂತ್ಕೊಂಡು ಜಪಮಾಲೆಯನ್ನು ಇಟ್ಕೊಂಡು ಮೂಲ ಮಂತ್ರವನ್ನು ಹೇಳ್ತಾ ಜಪವನ್ನು ಮಾಡ್ತಾ ಹೋಗೋದು. ಜಪವನ್ನು ಮಾಡ್ತಾ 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 108 ಮಣಿ ಆದ ತಕ್ಷಣ ಆ ಜಪಮಾಲೆಯನ್ನು ಈ ಅಡಿಕೆ ತಟ್ಟೆ ಏನಿದೆ ಅದರಲ್ಲಿಟ್ಟು ಮತ್ತೆ ಆ ಜಪಮಾಲೆಗೆ ಅರಿಶಿನ ಕುಂಕುಮ ಊದುಬತ್ತಿ ಎಲ್ಲ ಬೆಳಗಿ ಒಂದು ಸಲ ಆರತಿಯನ್ನು ಮಾಡಿ ಆ ಅಡಿಕೆ ಮತ್ತು ಈ ಜಪಮಾಲೆ ಎರಡನ್ನೂ ಹುಷಾರಾಗಿ ಎತ್ತಿಡಬೇಕು. ಮಾರನೇ ದಿವಸ ಏನು ಪೂಜೆ ಏನೂ ಇಲ್ಲ, ಆ ಗಣಪತಿಗೆ ಆ 3 ಅಡಿಕೆ ಏನಿದೆ ಅದಕ್ಕೆ ಮಾತ್ರ ಜಪವನ್ನು ಮಾಡ್ತಾ ಪೂಜೆಯನ್ನು ಮಾಡ್ತಾ ಜಪಮಾಲೆಯನ್ನು ಹಿಡ್ಕೊಂಡು ಜಪವನ್ನು ಮಾಡೋದು. ಅವತ್ತಿನ ದಿವಸ ನೀವು ಪ್ರತಿ ದಿವಸನೂ ಕೂಡ ದೇವಸ್ಥಾನಕ್ಕೆ ಹೋಗಬೇಕು ಅಂತಿಲ್ಲ. ಮೊದಲನೇ ದಿನ ಮತ್ತು ಕೊನೆಯ ದಿನದಲ್ಲಿ ದೇವಸ್ಥಾನಕ್ಕೆ, ಅಂದರೆ ಉದ್ಯಾಪನೆ ಅಂತ ಹೇಳ್ತೀವಿ. ಆ ಉದ್ಯಾಪನೆ ಯಾವ ರೀತಿಯಲ್ಲಿ ಮಾಡೋದು ಅಂತಕ್ಕಂಥ ವಿಚಾರವನ್ನು ನೀವು ನಮ್ಮಲ್ಲಿಗೆ ಬಂದರೆ ನಾನು ತಿಳಿಸ್ಕೊಡ್ತೀನಿ. 108 ದಿನಗಳ ಕಾಲ ಮೂಲ ಮಂತ್ರವನ್ನು ಹೇಳ್ತಾ ಸಿದ್ಧಿಯನ್ನು ಮಾಡ್ಕೋಬೇಕು. 108ನೇ ದಿನ ನಿಮಗೆ ನೋಡ್ತಾ ಇರಿ, ಬರೀ 11 ದಿವಸ ನೀವು ಈ ಜಪವನ್ನು ಮಾಡ್ತಾ ಹೋಗ್ಬಿಟ್ರೆ 11ನೇ ದಿವಸದ ಮೇಲೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪರಿಣಾಮಗಳು, ಒಳ್ಳೆಯ ಒಂದು ಅನುಕೂಲಗಳು, ಈ ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಒಂದು ಅಭಿವೃದ್ಧಿ ಆಗುವಂಥದ್ದು ಇಂಥದ್ದೆಲ್ಲ ಆಗ್ತಾ ಬರುತ್ತೆ. ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸಿದ್ಧಿ trimuKh ganapati. ನಾವು ಕೂಡ ಮಾಡಿದ್ದೀವಿ, ನೀವು ಕೂಡ ಮಾಡ್ಕೊಳ್ಳಿ, ನಿಮ್ಮ ಜೀವನವನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ. ಇಷ್ಟು ಚೆನ್ನಾಗಿ, ಇಷ್ಟು ನಿಮಗೆ ಅನುಕೂಲವಾಗತಕ್ಕಂಥ ಈ trimuKh ganapatiಯ ಸಿದ್ಧಿಯನ್ನು ಯಾರೂ ಕೂಡ ಹೇಳ್ಕೊಡಲ್ಲ, ಯಾವ ಯೂಟ್ಯೂಬಲ್ಲೂ ಹೇಳ್ಕೊಡಲ್ಲ. ಯಾಕಂದರೆ ಇದರಿಂದ ಅವರಿಗೆ ಏನು ಬೆನಿಫಿಟ್ ಇರಲ್ಲ, ಆದ್ದರಿಂದ ಹೇಳ್ಕೊಡಲ್ಲ. ಆದರೆ ನಮಗೆ ನಿಸ್ವಾರ್ಥ ಇಲ್ಲದೇನೆ, ಸ್ವಾರ್ಥ ಇಲ್ಲದೇನೆ, ನಿಸ್ವಾರ್ಥವಾಗಿ ನಿಮ್ಮ ಒಂದು ಅನುಕೂಲಕ್ಕೋಸ್ಕರ ನಾವು ಎಲ್ಲ ಒಳ್ಳೆಯ ಒಂದು ಶ್ರೇಷ್ಠ ಗ್ರಂಥಗಳನ್ನ ಹುಡುಕಿ ನಾವು ಪ್ರಯೋಜನವನ್ನು ಪಡ್ಕೊಂಡು ನಿಮಗೆ ಇದನ್ನು ಕೊಡ್ತಾಯಿದ್ದೀವಿ. ಆದ್ದರಿಂದ ನಿಮ್ಮ ಜೀವನ ಯಾವಾಗಲೂ ಕೂಡ ಆನಂದದಾಯಕವಾಗಿ ಇರಲಿ, ಅನುಕೂಲ ಆಗಲಿ, ಎಲ್ಲ ಥರದ ಒಂದು ವಿಘ್ನಗಳು ಕೂಡ ಪರಿಹಾರ ಆಗಲಿ, ಆರ್ಥಿಕವಾಗಿ ಒಳ್ಳೆಯ ಒಂದು ಅನುಕೂಲ ಆಗಲಿ ಅಂತ ಹೇಳ್ತಾ ಈ ಒಂದು ಮೂಲ ಮಂತ್ರ ಈ ರೀತಿಯಲ್ಲಿದೆ, ಬರ್ಕೊಳ್ಳಿ. ಯಾಕಂದರೆ ಏನು ಗುರುಗಳೆಲ್ಲ ಹೇಳಿಬಿಟ್ರು, ಲಾಸ್ಟಿಗೆ ಮೂಲ ಮಂತ್ರನೇ ಹೇಳಿಲ್ಲ ಅಂತ ಹೇಳಬಾರ್ದು. ಆದ್ದರಿಂದ ಕೊನೆಗೆ ನಾನು ಮೂಲ ಮಂತ್ರವನ್ನು ಕೊಡ್ತಾಯಿದ್ದೀನಿ, ಬರ್ಕೊಳ್ಳಿ. ಓಂ ಐಂ ತ್ರಿಮುಖ ಮಹಾಗಣಪತಿ ಶ್ರೀಂ ಕ್ಲೀಂ ಐಂ ಓಂ ತ್ರೀಂ ಫಟ್ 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 ಸ್ವಾಹ ಅಂತಕ್ಕಂಥ ಈ ಮಂತ್ರ 108 ದಿನ 108 ಸರಿ ಜಪಮಾಲೆಯನ್ನು ಇಟ್ಕೊಂಡು ಮಾಡಿದಾಗ ನಿಮ್ಮ ಜೀವನ ಬಹಳ ಅದ್ಭುತವಾಗಿರ್ತಕ್ಕಂಥ ಲೆವೆಲ್ಗೆ ಹೋಗುತ್ತೆ. ಅದಕ್ಕೆ ಆ ಮಹಾಗಣಪತಿನೇ ಸಾಕ್ಷಿ. ಆದರೆ ನಿಮ್ಮಲ್ಲಿ ಭಕ್ತಿ, ಶ್ರದ್ಧೆ, ಮನಸ್ಸು ಇರಲೇಬೇಕು. ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ಕೊಳ್ಳಿ. ಹೆಂಗಸರು, ಮಕ್ಕಳು, ಗಂಡಸರು ಎಲ್ಲರೂ ಕೂಡ ಈ ಸಿದ್ಧಿಯನ್ನು ಮಾಡ್ಕೋಬೋದು. ಆಮೇಲೆ ನೀವು ಫೋನ್ ಮಾಡಿಬಿಟ್ಟು ಏನು ಗುರುಗಳೇ ನಮಗೆ ಈ ಸಿದ್ಧಿಯನ್ನು ಕೊಟ್ಟಿದ್ದೀರಾ, ನಾವು ಹೆಂಗಸರು ನಾವು ಮಾಡ್ಬೋದಾ ಅಥವಾ ನಾವು ಗಂಡಸರು ಮಾಡ್ಬೋದಾ ಅಂತ ಸುಮಾರು ಸಿದ್ಧಿಗಳಲ್ಲಿ ಕೇಳಿದ್ದೀರ ನೀವು. ಆದರೆ ಕೇಳೋಕ್ಕೆ ಹೋಗ್ಬೇಡಿ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ನಿಮಗೆ ಅನುಕೂಲ ಆಗುತ್ತೆ. ನಮಸ್ಕಾರ.